ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ಶುಭ ಸಂದೇಶವನ್ನು ಕೇಳಲಿಕ್ಕೆ, ದೇವರ ವಾಕ್ಯದಲ್ಲಿ ಸಮಯ ಕಳೆದು ಪ್ರಾರ್ಥಿಸಲಿಕ್ಕೆ ನನ್ನೊಟ್ಟಿಗೆ ಬಂದಿರುವಂಥ ನಿಮ್ಮೆಲ್ಲರಿಗೂ ಕರ್ತನಾದ Yesu ಕ್ರಿಸ್ತನ ಅತಿ ಮಧುರವಾದ ನಾಮದಲ್ಲಿ ವಂದಿಸುತ್ತೇನೆ. ಏನು ಪಾಸ್ಟ್ರೇ, ಎಲ್ಲೋ ಇದ್ದೀರಾ ಅಂತ ನೀವು ಅಂದುಕೊಳ್ತಾ ಇರ್ಬೋದು. ಹೌದು, ನಾನೊಂದು ಹಳ್ಳಿಗೆ ಬರುವಾಗ ನನಗೊಂದು ಆಶ್ಚರ್ಯ ಆಯಿತು. ಯಾವಾಗಲೂ ಈ ಕಡೆ ನಾನು ಬರ್ತಾನೆ ಇರ್ತೇನೆ, ಆದರೆ ಇವತ್ತು ನಾನು ಒಳಗಡೆ ಬಂದಾಗ ನನಗೆ ಆಶ್ಚರ್ಯ ಕಾಣಿಸ್ತಾ ಇದೆ. ಇಂಥ ಒಂದು ಸ್ಥಳ ಇದೆಯಾ, ಇಷ್ಟೊಂದು ಹುಲ್ಲಿದೆಯಾ ಅಂತ. ಈ ಹುಲ್ಲು ಏನಿದೆಯಲ್ಲ, ನಿಮಗೆ ಗೊತ್ತಿರಬಹುದು, ಇದು ಅಡವಿಗಳಲ್ಲಿ ಬೆಟ್ಟಗಳಲ್ಲಿ ಬೆಳೆಯುವಂಥ ಹುಲ್ಲು. ಆಶ್ಚರ್ಯಕರವಾಗಿ ನಾನು ಒಳಗಡೆ ಬಂದಾಗ ಒಳಗಡೆ ಬರಲಿಕ್ಕೆ ನನಗೆ ಸಾಧ್ಯ ಆಗಲಿಲ್ಲ, ಅಷ್ಟೊಂದು ಕಷ್ಟಕರವಾಗಿತ್ತು. ನೀವು ಆ ಕಡೆ ಈ ಕಡೆ ಸ್ವಲ್ಪ ನೋಡಿಸ್ತೀನಿ ನೋಡಿ, ಹೇಗಿದೆ, ಎಷ್ಟು ಉದ್ದ ಇದೆ ಅಂತ ನೋಡಿ. ಅಲ್ಲಿ ಕಾಂಪೌಂಡ್ ಇದೆಯಲ್ಲ, ಅಲ್ಲಿವರೆಗೂ ಇದೆ. ಎಷ್ಟು ಎಕರೆ ಇದೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಇದನ್ನು ನೋಡಿದಾಗಂತೂ ನನ್ನ ಮೈಂಡ್ ಅಯ್ಯೋ ಇದೇನಪ್ಪ ಈ ಥರ ಇದೆ ಅಂತ ಅಂದ್ಕೊಂಡೆ. ಒಳಗಡೆ ನೋಡುವಾಗ ಕಾಡಿನ ರೀತಿಯಾಗಿ ಹುಲ್ಲು. ಇದು ಒಂದು ಹೈವೇ ಪಕ್ಕದಲ್ಲಿ ಇರುವಂಥ ಜಾಗ. ನಾನು ಒಳಗಡೆ ಬಂದಿದ್ದೀನಿ. ಒಳಗಡೆ ಬರುವಾಗಲೇ ನನಗೆ ಸ್ವಲ್ಪ ಭಯ ಆಯಿತು, ಅಷ್ಟೊಂದು ಹುಲ್ಲಿರುವಂಥ ಜಾಗ. ಆದರೆ ಅದಕ್ಕಿಂತ ಆಶ್ಚರ್ಯವಾಗಿ ಈ ಸ್ಥಳಕ್ಕೆ ತಕ್ಕಂತೆ ದೇವರು ನನಗೆ ಒಂದು ವಾಕ್ಯವನ್ನು ಮೊದಲೇ ಕೊಟ್ಟಿದ್ದರು. ಅದು ಬಹಳ ಮುಖ್ಯವಾದಂಥ ವಿಚಾರ. ನಿಜ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ. ಏನಂತ ವಾಕ್ಯ ಪಾಸ್ಟೇ, ಏನಂತ ವಾಕ್ಯ ಸಿಕ್ತು ನಿಮಗೆ ಅಂತ ನೀವು ಅಂದ್ಕೊಳ್ತಾ ಇರಬಹುದು. ನಾನು ನಿಮ್ಮೊಟ್ಟಿಗೆ ಅದನ್ನು ಶೇರ್ ಮಾಡ್ಕೊಳ್ತೇನೆ, ಓಕೆನಾ? ನೋಡಿ, ಧರ್ಮೋಪದೇಶ ಕಾಂಡ ಗ್ರಂಥ ಅದರ 33ನೇ ಅಧ್ಯಾಯ ಅದರ 12ನೇ ವಾಕ್ಯದಲ್ಲಿ ಹೀಗೆ ಹೇಳುತ್ತದೆ, ಬೆನ್ಯಾಮಿನ್ ಕುಲದವರ ವಿಷಯದಲ್ಲಿ ಹೀಗಂದನು, ಯೆಹೋವನು ಇವರ ಬೆಟ್ಟಗಳ ತಪ್ಪಲುಗಳಲ್ಲೇ ನಿವಾಸಿಸುತ್ತಾ ಇವರನ್ನು ಯಾವಾಗಲೂ ಆವರಿಸಿಕೊಂಡಿರುವುದರಿಂದ ಆತನ ಪ್ರಿಯರಾದ ಇವರು ನಿರ್ಭಯವಾಗಿ ವಾಸಿಸುವರು ಎಂಬುದಾಗಿ. ಹಾಲೆಲೂಯ. ಪ್ರಿಯ ದೇವಜನವೇ, ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಏನೆಂದರೆ, ಇವರ ಬೆಟ್ಟಗಳ ತಪ್ಪಲುಗಳಲ್ಲೇ. ಈಗ ನಾನು ಬೆಟ್ಟಗಳ ಮಧ್ಯದಲ್ಲಿದ್ದೀನೇನೋ, ಬೆಟ್ಟದಲ್ಲಿದ್ದೀನೇನೋ ಅಂತ ಅನಿಸ್ತಾ ಇದೆ. ಯಾಕೆಂದರೆ ಇಷ್ಟೊಂದು ಹುಲ್ಲು, ನನ್ನ ಸ್ವರ ಇಲ್ಲಿ ಯಾರಿಗೂ ಕೇಳಿಸೋದಿಲ್ಲ, ಕೂಗಿದ್ರು ಕೇಳಿಸಲ್ಲ. ದಾರಿಯಲ್ಲಿ ಹೋಗ್ತಾ ಇರುವಂಥ ಗಾಡಿಗಳಿಗೆ ಒಂದು ವೇಳೆ ಯಾರಾದರೂ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ, ಯಾರೋ ಒಬ್ಬರು ಒಳಗಡೆ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಪ್ರಿಯರೇ, ಈ ವಾಕ್ಯವನ್ನು ಗಮನಿಸಿರಿ. ಬೆನ್ಯಾಮೀನ್ಗೆ ಈ ಮೋಶೆ ಹೇಳುತ್ತಾ ಇರುವಂಥ ಮಾತು ಬಹಳ ಆಶ್ಚರ್ಯವನ್ನ ತರಿಸ್ತಾ ಇದೆ.
ಇವರ ಬೆಟ್ಟಗಳ ತಪ್ಪಲುಗಳಲ್ಲೇ ನಿವಾಸಿಸುತ್ತಾ, ಯಾರು? ಯೆಹೋವನು. ಇವರು ಕಾಡಿನಲ್ಲಿ ವಾಸ ಮಾಡ್ತಾ ಇದ್ರು, ಇವರು ಬೆಟ್ಟಗಳ ಮಧ್ಯದಲ್ಲಿ ವಾಸ ಮಾಡ್ತಾ ಇದ್ರು. ಇವರ ಸಂಗಡ ಯಾರಿರ್ತಾರೆ? ಯೆಹೋವನು ಇರುತ್ತಾನೆ ಎಂಬುದಾಗಿ. ಎಂತ ಒಂದು ಒಳ್ಳೆ ವಿಚಾರ ಅಲ್ವಾ? ಇವತ್ತು ನಾವು ಒಂದು ಹಳ್ಳಿಯಲ್ಲಿ ವಾಸ ಮಾಡ್ತಾ ಇರಬಹುದು ಅಲ್ವಾ? ಒಂದು ಹಳ್ಳಿಯಲ್ಲಿ ವಾಸ ಮಾಡ್ತಾ ಇರಬಹುದು, ಇಲ್ಲವೇ ಒಂದು ಕಾಡಿನಲ್ಲಿ ವಾಸ ಮಾಡ್ತಾ ಇರಬಹುದು, ಒಂದು ಬಡ ಮನೆಯಲ್ಲಿ, ಒಂದು ಗುಡಿಸಲು ಮನೆಯಲ್ಲಿ ವಾಸ ಮಾಡ್ತಾ ಇರಬಹುದು. Devara Vaakya ಹೇಳುತ್ತದೆ, ಇವರ ಸಂಗಡ ನಿವಾಸ ಮಾಡುವಂತ ದೇವರಾಗಿದ್ದಾರೆ. ಇವತ್ತು ನಾನು ರೋಡನ್ನು ದಾಟಿ ಒಳಗಡೆ ಬರುವಾಗ ನಿಮಗೆ ನಾನು ತೋರಿಸ್ತೇನೆ. ಒಳಗಡೆ ನಡೆದು ಹೋಗುವಾಗಲೇ ಯಾವ ಕಡೆ ಹೋಗ್ಬೇಕು, ದಾರಿಯಲ್ಲಿದೆ, ಹೇಗೆ ಹೋಗ್ಬೇಕು ಗೊತ್ತಿಲ್ಲ. ಆದರೆ ನನ್ನ ಸಂಗಡ ದೇವರು ಇದ್ದನು. ಇವತ್ತು ನಿಮಗೂ ಹಾಗೇನೆ, ಯಾವ ತೀರ್ಮಾನ ತೆಗೆದುಕೊಳ್ಬೇಕು ಗೊತ್ತಿಲ್ಲ, ಯಾರ ಜೊತೆ ಸ್ನೇಹ ಮಾಡಬೇಕು ಗೊತ್ತಿಲ್ಲ, ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು ಗೊತ್ತಿಲ್ಲ. ಆದರೆ ದೇವರು ಹೇಳ್ತಾ ಇದ್ದಾನೆ, ನಾನು ನಿಮ್ಮ ಜೊತೆಯಲ್ಲಿ ಇರುತ್ತೇನೆ, ನಾನು ನಿಮ್ಮ ಸಂಗಡ ಇರುತ್ತೇನೆ, ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ದೇವರು ಹೇಳ್ತಾ ಇದ್ದಾನೆ. ಬೆನ್ಯಾಮೀನ್ ಕುಲದವರಿಗೆ ದೇವರು ಹೇಳ್ತಾ ಇದ್ದಾನೆ, ಯೆಹೋವನು ಇವರ ಬೆಟ್ಟಗಳ ತಪ್ಪಲುಗಳಲ್ಲೇ ನಿವಾಸಿಸುತ್ತಾ ಅಂದ್ರೆ ವಾಸ ಮಾಡ್ತಾ ಇರ್ತಾನೆ, ಅವರ ಜೊತೆಗೆ ವಾಸ ಮಾಡ್ತಾ ಇರ್ತಾನೆ. ಬಿಟ್ಟು ಹೋಗುವಂತವರಲ್ಲ, ಸ್ವಲ್ಪ ದಿನಕ್ಕೆ ಬರುವಂತವರಲ್ಲ, ದೇವರು ಅವರ ಜೊತೆಗೆ ನಿವಾಸ ಮಾಡುತ್ತಿರುತ್ತಾನಂತೆ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ವರ್ಷವು ಕಳೆದು ಹೋಗ್ತಾ ಇದೆ. ಕರ್ತನು ನಿಮ್ಮ ಜೊತೆಗೆ ನಿವಾಸ ಮಾಡಿದ್ದಾರಾ ಎಂಬುದು ಮೊದಲನೇ ವಿಷಯ. ಮತ್ತು ಹೇಳ್ತಾ ಇದೆ, ಆತನ ಪ್ರಿಯರಾದ ಇವರು ನಿರ್ಭಯವಾಗಿ ವಾಸಿಸುವರು. ಒಳಗಡೆ ಬರುವಾಗ ನಿಮಗೆ ವಾಕ್ಯವನ್ನು ಹೇಳಬೇಕೆಂಬ ಹಂಬಲವೇ ವಿನಃ ಹಾವಿದೆಯೋ ಚೇಳಿದೆಯೋ ಏನಿದೆಯೋ ನನಗೆ ಗೊತ್ತಿಲ್ಲ, ಅಂತೂ ಒಳಗಡೆ ಬಂದು ವಾಕ್ಯ ಹೇಳಬೇಕು. ನಾನು ಬೇರೆ ಬೇರೆ ಸ್ಥಳಗಳನ್ನು ನೋಡಿದೆ, ಎಲ್ಲಿ ಹೇಳಲಿಕ್ಕಾಗಿಲ್ಲ. ಒಳಗಡೆ ಬಂದಾಗ ಇಲ್ಲಿ ವಾಕ್ಯವನ್ನು ಹೇಳಲಿಕ್ಕಾಯಿತು. ನನ್ನ ಪ್ರಿಯ ದೇವಜನವೇ, ನಿಮ್ಮ ನನ್ನ ಮಧ್ಯದಲ್ಲಿ ದೇವರು ನಿವಾಸ ಮಾಡುವಾಗ ನಾವು ನಿರ್ಭಯವಾಗಿರುತ್ತೇವೆ. ನಿಮ್ಮ ಮನೆಯಲ್ಲಿಯೇ ಕೆಲವು ಸಾರಿ ನಿಮಗೆ ಭಯ, ನಿಮ್ಮ ಸ್ವಂತ ಊರಿನಲ್ಲೇ ಸ್ವಂತ ಮನೆಯಲ್ಲೇ ಕೆಲವು ಸಾರಿ ಭಯ ಅನಿಸುತ್ತೆ ಅಲ್ವಾ? ಆದರೆ ಭಯ ಪಡಬೇಡ್ರಿ, ನೀವು ಇರುವ ಸ್ಥಳದಲ್ಲಿ ಕರ್ತರು ನಿವಾಸ ಮಾಡುವುದಾದರೆ ನಿಮಗೆ ಯಾವ ಭಯವೂ ಇಲ್ಲ. ನಿಮ್ಮ ಜೊತೆಗೆ ಕರ್ತನು ನಿವಾಸ ಮಾಡಬೇಕಾಗಿದೆ, ಅದು ಮಾತ್ರ. ಮೊದಲನೇದಾಗಿ ನಾನು ಹಾಡು ಯಾವಾಗಲೂ ನಿಮಗೆಲ್ಲ ನಾನು ಪರಿಚಯ ಆಗಿದ್ದು ಒಂದು ಹಾಡು ಮುಖಾಂತರ, ಹತ್ತಿರವೇ ಇರು Yesu ವೆ ಕಷ್ಟದ ಸಮಯದೊಳು ಎಂಬ ಹಾಡಲ್ಲಿ ನೀವು ಅನೇಕರು ಈ ಚಾನಲ್ಗೆ ಬಂದಿದ್ದೀರಾ. ಮಾತ್ರವಲ್ಲದೆ ಹತ್ತಿರವೇ ಇರುವ ಆತನು ಆತನಾಗಿದ್ದಾನೆ. ಹತ್ತಿರವೇ ಇರು Yesu ವೆ ಕಷ್ಟದ ಸಮಯದಲ್ಲಿ. ಹೌದು, ನಮ್ಮ ಹತ್ತಿರ ಇರುವಂಥವನು ನಮ್ಮ ಕರ್ತನಾಗಿದ್ದಾನೆ. ಆತನು ಹೇಳುತ್ತಾನೆ, ಇವತ್ತು ನೀವು ನಾನು ಮೊರೆ ಇಡುವುದಾದರೆ ಆತನು ಹತ್ತಿರವೇ ಇದ್ದಂತೆ. ಬೆನ್ಯಾಮೀನ್ ಕುಲದವರು ಬೆಟ್ಟಗಳಲ್ಲಿ ವಾಸ ಮಾಡ್ತಾ ಇದ್ರು, ಬೆಟ್ಟದ ತಪ್ಪಲುಗಳಲ್ಲಿ ವಾಸ ಮಾಡ್ತಾ ಇದ್ರು. ದೇವರು ಅವರ ಜೊತೆ ನಿವಾಸ ಮಾಡುತ್ತಿರುವುದರಿಂದ ಅವರನ್ನ ದೇವರು ಆವರಿಸಿಕೊಂಡಿರುವುದರಿಂದ, ಎರಡನೇ ಪದ ನೋಡ್ರಿ, ದೇವರು ಅವರನ್ನ ಆವರಿಸಿಕೊಂಡಿರುವುದರಿಂದ. ಮೂರನೇದು, ಆತನ ಪ್ರಿಯರಾದ ಇವರು, ಆತನ ಪ್ರಿಯರಾದ ಇವರು ನಿರ್ಭಯವಾಗಿ ವಾಸಿಸುವರು ಅಂತ ಹೇಳ್ತಾ ಇದೆ. ಹಾಲೆಲೂಯ. ಇದು ನನಗೆ ಇಂಗ್ಲಿಷಲ್ಲಿ ಓದಿದಾಗ ನನಗೆ ತುಂಬಾ ಇಷ್ಟ ಆಯಿತು ಕನ್ನಡಕ್ಕಿಂತ. ಇಂಗ್ಲಿಷಲ್ಲಿ ಹೇಳ್ತದೆ, Moses said to this about Benjamin, Benjamin is loved by the Lord and lives close to him in safety. The Lord protects him all the time like a child at rest on its mother's back ಅಂತ ERV ಅನ್ನೋ ವರ್ಷನಲ್ಲಿ ಹೇಳ್ತಾ ಇರುವಂತ ಮಾತು. ಒಂದು ತಾಯಿಯ ತೋಳಲ್ಲಿ ಮಗುವು ಇರುವ ಹಾಗೆ ಬೆಟ್ಟದ ತಪ್ಪಲುಗಳಲ್ಲಿಯೂ ದೇವರು ನಿವಾಸ ಮಾಡುವಂಥ ಸ್ಥಳದಲ್ಲಿ ಬೆಂಜಮಿನ್ ಕುಲದವರು ಸುರಕ್ಷಿತವಾಗಿಯೂ ದೇವರಿಂದ ಪ್ರೀತಿಸಲ್ಪಟ್ಟವರಾಗಿಯೂ ಇರುವರು ಎಂಬುದಾಗಿ ಇಲ್ಲಿ ಹೇಳುತ್ತಾ ಇರುವಂಥ ಮಾತನ್ನು ನಾವು ನೋಡ್ತಾ ಇದ್ದೇವೆ. ಹಾಲೆಲೂಯ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ಕರ್ತನಲ್ಲಿ ಪ್ರಿಯ ದೇವಜನವೇ, ನೀವು ನಾನು ವಾಸ ಮಾಡುವ ಜಾಗದಲ್ಲಿ ಕರ್ತರು ನಿವಾಸ ಮಾಡ್ತಾರಂತೆ. ಯಾಕೆಂದ್ರೆ ನೀವು ನಾವು ಆತನಿಗೆ ಪ್ರಿಯರು. ನಾವು ಆತನಿಗೆ ಪ್ರಿಯರಾಗಿರುವಾಗ ನಾವು ನಿರ್ಭಯರು ಆಗಿರಬೇಕು. ನಾವು ದೇವರನ್ನು ಕೂಗಿ ಕರೆಯುವಾಗ ಕರ್ತರು ನಮ್ಮ ಮೊರೆಗೆ ಸದುತ್ತರವನ್ನು ಕೊಡುತ್ತಾರೆಂದು ಹೇಳುತ್ತಾ ಇದೆ. ಕೀರ್ತನೆಗಳ ಗ್ರಂಥ 145ನೇ ಕೀರ್ತನೆಯಲ್ಲಿ ಅದರ 18ನೇ ವಾಕ್ಯವನ್ನು ನೀವು ಗಮನಿಸುವುದಾದರೆ, ಯೆಹೋವನಿಗೆ ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ ಎಂದು ಹೇಳುತ್ತಾ ಇದೆ. ಯೆಹೋವನಿಗೆ ಮೊರೆ ಇಡುವವರು ಹೇಗೆ ಮೊರೆ ಇಡಬೇಕಂತೆ? ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ, ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ದೇವರು ನಿಮಗೆ ದೂರ ಅಲ್ಲ. ದೇವರು ಯಾವತ್ತಿಗೂ ನಿಮಗೆ ದೂರ ಅಲ್ಲ. ಆತನು ನಿಮಗೂ ನನಗೂ ಹತ್ತಿರವಾಗಿದ್ದಾನೆ. ಅದು ನಾವು ನೋಡಬೇಕಾಗಿರುವಂಥದ್ದು. ನಾವು ಯಥಾರ್ಥವಾಗಿರಬೇಕು, ನಾವು ದೇವರಿಗೆ ಪ್ರಿಯರಾಗಿರಬೇಕು. ಆಗ ದೇವರು ನಾವು ನಿವಾಸ ಮಾಡುವ ಜಾಗದಲ್ಲಿ ನಿವಾಸ ಮಾಡ್ತಾರೆ, ನಮ್ಮನ್ನ ನಿರ್ಭಯರನ್ನಾಗಿ ಮಾಡುತ್ತಾರೆ. ಅದು ಬಹಳ ಪ್ರಾಮುಖ್ಯವಾದ ವಿಷಯ, ನಮ್ಮನ್ನ ನಿರ್ಭಯರನ್ನಾಗಿ ಮಾಡುತ್ತಾರೆ ಎಂಬುದಾಗಿ. ಹಾಲೆಲೂಯ. ಇವತ್ತು ದೇವರ ವಾಕ್ಯವನ್ನ ಆಲಿಸುತ್ತಿರುವಂತ ನನ್ನ ಸಹೋದರಿ, ನೀವು ನಾನು ಮುರಿದ ಮನಸ್ಸುಳ್ಳವರಾಗಿ ದೇವರಿಗೆ ದೂರವಾಗಿ ಬಿಟ್ಟಿದ್ದೇವೇನೋ, ದೇವರಿಗೆ ನನಗೆ ಹತ್ತಿರವಾಗಿಲ್ಲವೇನೋ, ನನಗೆ ಯಾಕೆ ಈ ರೀತಿಯಾಗಿ ಅನಿಸ್ತಾ ಇದೆ ಅಂತ ನೀವು ಅಂದುಕೊಳ್ತಾ ಇರಬಹುದು. ದೇವರ ವಾಕ್ಯವು ಮತ್ತೊಂದು ವಾಕ್ಯದಲ್ಲಿ ಕೀರ್ತನೆಗಳು 34ನೇ ಕೀರ್ತನೆ 18ನೇ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳುತ್ತಾನೆ, ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವಾಗುತ್ತಾನೆ ಎಂಬುದಾಗಿ ಹೇಳ್ತದೆ. ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವಾಗುತ್ತಾನೆ ಎಂದು ಹೇಳ್ತಾ ಇದೆ. ಅದನ್ನು ಇಂಗ್ಲಿಷಲ್ಲಿ ನಾವು ನೋಡಿದ್ರೆ, the Lord is near to the, ಯಾರಿಗೆ ಹೇಳ್ತದೆ, broken hearted and saves the crushed in spirit ಅಂತ ಹೇಳ್ತಾ ಇದೆ. ಹಾಲೆಲೂಯ. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂತ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವೇ ಹೇಳ್ತಾ ಇದೆ, ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವಾಗುತ್ತಾನೆ. ಅಂದ್ರೆ ದೇವರು ದೂರವಾಗಿಲ್ಲ, ದೇವರು ನಮಗೆ ಹತ್ತಿರವಾಗಿದ್ದಾನೆ ಎಂಬುದಾಗಿ.
ಇವತ್ತು ಬೆನ್ಯಾಮೀನ್ ಕುಲದವರಿಗೆ ದೇವರು ಹೇಳ್ತಾನೆ, ಬೆಟ್ಟದಲ್ಲಿದ್ದೀರಾ ನೀವು, ಬೆಟ್ಟದ ತಪ್ಪಲುಗಳಲ್ಲಿದ್ದೀರಾ ನೀವು, ಆದರೆ ನಾನು ನಿಮ್ಮ ಜೊತೆ ನಿವಾಸ ಮಾಡುವುದರಿಂದ ನೀವು ಯಾವುದಕ್ಕೂ ಹೆದರಬೇಕಾಗಿಲ್ಲ. ಇವತ್ತು ನೀವು ನಾನು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವಂಥ ನಾವು ಯಾವುದೇ ಸ್ಥಳದಲ್ಲಿ ಇರಬಹುದು. ನಾನು ತೋರಿಸುವ ಹಾಗೆ ಒಂದು ವೇಳೆ ಈ ಒಂದು ಜಾಗಗಳಲ್ಲಿ ನಾವು, ಇದು ಜಸ್ಟ್ ಒಂದು ಉದಾಹರಣೆ ಮಾತ್ರವೇ, ಆದರೆ ನಿಮ್ಮ ಪರಿಸ್ಥಿತಿ ನಿಮಗಂತ ನಿಮ್ಮ ಸ್ವಂತದವರು ಯಾರು ಇಲ್ಲದೆ ಇರಬಹುದು, ನಿಮ್ಮನ್ನು ಪ್ರೀತಿಸುವವರು ಯಾರು ಇಲ್ಲದೆ ಇರಬಹುದು, ನಿಮ್ಮ ಮೇಲೆ ಅಕ್ಕರೆ ತೋರಿಸುವವರು ಯಾರು ಇಲ್ಲದೆ ಇರಬಹುದು. ಆದರೆ ದೇವರು ನಿಮಗೆ ಹತ್ತಿರವಾಗಿದ್ದಾನೆ, ದೇವರು ನಿಮ್ಮ ಸಂಗಡ ನಿವಾಸ ಮಾಡುತ್ತಾನೆ ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಕರ್ತನಿಗೆ ಸ್ತೋತ್ರ. ಕರ್ತನ ಈ ವಾಕ್ಯದ ಮೂಲಕವಾಗಿ ನಿಮ್ಮೊಟ್ಟಿಗೆ ಮಾತನಾಡಿದ್ದಾರೆಂದು ನಾನು ನೆನೆಸ್ತೇನೆ. ಈ ಸ್ಥಳವನ್ನು ನೋಡಿದಾಗ ಬೆಟ್ಟದ, ನಿಜ ಹೇಳ್ತಾ ಇದ್ದೀನಿ, ಈ ಸ್ಥಳ ನೋಡಿ ನಾನು ವಾಕ್ಯ ಸೆಲೆಕ್ಟ್ ಮಾಡ್ಕೊಂಡ್ಲಿಲ್ಲ. ನಾನು ವಾಕ್ಯವನ್ನ ಈಗಾಗಲೇ ಮನಸ್ಸಿನಲ್ಲಿ ಸಿದ್ಧ ಮಾಡಿಕೊಂಡು ಎಲ್ಲಾದ್ರೂ ಹೋಗ್ಬಿಟ್ಟು ಏನ್ ಮಾಡಬೇಕು, ವಿಡಿಯೋ ಮಾಡ್ಕೊಂಡು ಬರಬೇಕು. ಹಳ್ಳಿಯ ವಾತಾವರಣ ನನಗೆ ತುಂಬಾ ಇಷ್ಟ, ಹಳ್ಳಿಯ ವಾತಾವರಣದೊಳಗೆ ವಿಡಿಯೋ ಮಾಡಬೇಕು ಅಂತ ನಾನು ಅಂದುಕೊಂಡು ನಾನು ನೋಡ್ತಾ ಇರುವಾಗ ನನಗೆ ಇಂಥ ಒಂದು ಭಯಂಕರವಾದಂಥ ಒಂದು ಸ್ಥಳವು ದೇವರು ತೋರಿಸಿಕೊಟ್ಟಿದ್ದಾನೆ ಪ್ರಿಯರೇ. ಇನ್ನು 2-3 ವಾಕ್ಯ ನಿಮಗೆ ನಾನು ತೋರಿಸಿಕೊಡ್ತೇನೆ. ಆ ವಾಕ್ಯದಲ್ಲಿ ನೀವು ನೋಡುವಾಗ ನಿಮಗೆ ಇನ್ನೂ ಅರ್ಥವಾಗ್ತದೆ ದೇವರು ನಿಮಗೂ ನನಗೂ ಎಂತಹ ಪರಿಸ್ಥಿತಿಯಲ್ಲಿ ಕೂಡ ಹತ್ತಿರವಾಗಿಯೇ ಇರುತ್ತಾನೆ ಎಂಬುದಾಗಿ. ಮನುಷ್ಯರು ಹತ್ತಿರ ಇರಲ್ಲ ಪ್ರಿಯರೇ, ಸ್ವಲ್ಪ ಕಾಲ ಇರ್ತಾರೆ, ಆನಂತರ ಬಿಟ್ಟು ಹೋಗ್ತಾರೆ. ಆದರೆ ದೇವರು ಮಾತ್ರವೇ ಬೆಟ್ಟ ಆಗಲಿ ಗುಡ್ಡ ಆಗಲಿ, ಅದು ಹಳ್ಳಿ ಆಗಲಿ ಸಿಟಿ ಆಗಲಿ, ಅದು ಕಷ್ಟ ಆಗಲಿ ಸುಖವಾಗಲಿ, ಅದು ಎಂತಹ ಪರಿಸ್ಥಿತಿ ಆದರೂ ನಮ್ಮ ಸಂಗಡ ಇರುವಾತನು ಆತನಾಗಿದ್ದಾನೆ. ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ಸಂಗಡ ಇರುವಾತನು ಆತನಾಗಿದ್ದಾನೆ. ಬೆನ್ಯಾಮೀನ್ ಕುಲಕ್ಕೆ ದೇವರು ಕೊಟ್ಟಂತ ಮಾತು ಎಂತಹ ಮಾತು! ನೀವು ಬೆಟ್ಟದ ತಪ್ಪಲುಗಳಲ್ಲಿರುವಾಗಲೇ ನಾನು ನಿಮ್ಮ ಸಂಗಡ ಇರುತ್ತೇನೆ, ನಾನು ನಿಮ್ಮನ್ನು ಆವರಿಸಿಕೊಂಡಿರುವುದರಿಂದ ಆತನ ಪ್ರಿಯರಾದಂಥ ನೀವು ನಿರ್ಭಯವಾಗಿ ವಾಸ ಮಾಡುವಿರಿ ಎಂದು. ಅನೇಕ ಮನೆಗಳಲ್ಲಿ ಭಯ, ಅನೇಕ ಮನುಷ್ಯರನ್ನ ಕಂಡ್ರೆ ಭಯ, ಕೆಲವು ಪರಿಸ್ಥಿತಿಗಳನ್ನು ಕಂಡ್ರೆ ಭಯ. ನಾಳೆ ಹೇಗೋ, ಬರುವ ತಿಂಗಳು ಹೇಗೋ, ಬರುವ ವರ್ಷವೂ ಹೇಗೋ, ಹೇಗೆ ನನ್ನ ಮಕ್ಕಳ ಕುರಿತು, ನನ್ನ ಮಕ್ಕಳ ಯವನ ಮಕ್ಕಳ ಕುರಿತು, ನಿಮ್ಮ ಕುಟುಂಬದ ಕುರಿತು ಅನೇಕ ವಿಧವಾದಂಥ ಸಂಶಯಗಳು, ಒಂದು ವೇಳೆ ಭಯಗಳು ನಿಮ್ಮಲ್ಲಿ ಆವರಿಸಿರಬಹುದು. ನಿಮ್ಮ ಸಂಗಡ ನಿಮ್ಮ ಜೊತೆಗೆ ನಿವಾಸ ಮಾಡಿಕೊಂಡಿರುವಂಥ ದೇವರು, ಆವರಿಸಿಕೊಂಡಿರುವ ದೇವರು, ನೀವು ಪ್ರಿಯರಾಗಿರುವ ನಿಮ್ಮ ದೇವರು ನಿಮ್ಮನ್ನ ಏನು ಮಾಡ್ತಾನೆ, ಆತನು ನಿರ್ಭಯವಾಗಿ ವಾಸಿಸುವಂತೆ ಮಾಡುತ್ತಾನೆಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ. ಅಪೊಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 27ನೇ ವಚನದಲ್ಲಿ ಹೇಳುತ್ತದೆ, ಆಕ್ಟ್ಸ್ 17:27, ಒಂದು ವೇಳೆ ಅವರು ತಡವಾಡಿ ಕಂಡುಕೊಂಡಾರೇನೋ ಎಂದು ತನ್ನನ್ನು ಹುಡುಕುವವರನ್ನಾಗಿ ಮಾಡಿದನು, ಆತನು ನಮ್ಮಲ್ಲಿ ಒಬ್ಬನಿಗೂ ದೂರವಾದವನಲ್ಲ.
ಆತನು ನಮ್ಮಲ್ಲಿ ಒಬ್ಬರಿಗೂ ಕೂಡ ದೂರವಾದವನಲ್ಲ, ಆತನು ಹತ್ತಿರದವನು ಆಗಿದ್ದಾನೆ. ಇವತ್ತು ನಿಮಗೂ ನನಗೂ ಆತನು ಹತ್ತಿರವಾಗಿದ್ದಾನೆ. ಇವತ್ತು ದೇವರು ನಾನು ನಂಬ್ತೇನೆ ನನ್ನ ಸಂಗಡ ಇದ್ದಾನೆ ಎಂಬುದಾಗಿ, ನಾನು ನಂಬ್ತೇನೆ ನಿಮ್ಮ ಸಂಗಡಲೂ ಇದ್ದಾನೆ ಎಂಬುದಾಗಿ. ಈ ವಿಡಿಯೋ ಮಾಡ್ತಾ ಇರುವಂಥದ್ದು ಸಂದರ್ಭದಲ್ಲಿ ಇದ್ದಾನೆ, ವಿಡಿಯೋ ಕೇಳುತ್ತಿರುವಂಥ ಸಂದರ್ಭದಲ್ಲಿಯೂ ನೀವು ನಿಮ್ಮ ಸಂಗಡ ದೇವರಿದ್ದಾನೆ. ದೇವರು ನಿಮ್ಮನ್ನ ಯಥೇಚ್ಛವಾಗಿ ಆಶೀರ್ವಾದ ಮಾಡಲಿ. ಈ ವಾಕ್ಯ ಹೇಳಿದ ಹಾಗೆ ಆತನು ನಮ್ಮಲ್ಲಿ ಒಬ್ಬನಿಗೂ ದೂರವಾಗಿಲ್ಲ. ಅರ್ಥ ಆಗ್ತಾ ಇದೆಯಾ? ನಿಮ್ಮಲ್ಲಿ ಯಾರಿಗೂ, ಕೇಳುವಂಥ ನಿಮ್ಮಲ್ಲಿ ಯಾರಿಗೂ ಆತನು ದೂರವಾಗಿಲ್ಲ. ಅದನ್ನು ಮಾತ್ರ ನೀವು ಗಮನಿಸಿರಿ, ನಿಮಗೂ ನನಗೂ ಆತನು ದೂರವಾಗಿಲ್ಲ. ಯಾಕೋಬನ ಪತ್ರಿಕೆ 4ನೇ ಅಧ್ಯಾಯ 8ನೇ ವಚನದಲ್ಲಿ ಹೇಳುತ್ತದೆ, ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು. ಪಾಪಿಗಳೇ, ನಿಮ್ಮ ಕೈಗಳನ್ನು ಶುಚಿ ಮಾಡಿಕೊಳ್ಳಿರಿ, ಎರಡು ಮನಸ್ಸುಳ್ಳವರೇ, ನಿಮ್ಮ ಹೃದಯಗಳನ್ನು ನಿರ್ಮಲ ಮಾಡಿಕೊಳ್ಳಿರಿ. ದೇವರ ಸಮೀಪಕ್ಕೆ ಬನ್ನಿರಿ, ಆತನು ಆಗ ನಿಮ್ಮ ಸಮೀಪಕ್ಕೆ ಬರುತ್ತಾನೆ ಎಂಬುದಾಗಿ. ಹಾಲೆಲೂಯಾ. ಪ್ರಿಯ ದೇವಜನವೇ, ನೀವು ಯಾವ ಸ್ಥಿತಿಯಲ್ಲಿದ್ದೀರಾ, ಯಾವ ಊರಿನಲ್ಲಿದ್ದೀರಾ, ಯಾವ ಸ್ಥಳದಲ್ಲಿದ್ದೀರಾ, ಯಾವ ಒಂದು ಪರಿಸ್ಥಿತಿಯಲ್ಲಿದ್ದೀರಾ, ದೇವರಿಗೆ ಬಹಳ ಕಷ್ಟ ಏನಲ್ಲ. ಆತನು ನಿಮ್ಮನ್ನ ನನ್ನನ್ನು ಕಾಪಾಡಲಿಕ್ಕೂ, ಹತ್ತಿರ ಇರಲಿಕ್ಕೂ, ನಮ್ಮನ್ನು ಪೋಷಿಸಲಿಕ್ಕೂ, ನಮ್ಮನ್ನು ದೇವರು ತಪ್ಪಿಸಲಿಕ್ಕೂ ಶಕ್ತನಾದ ದೇವರಾಗಿದ್ದಾನೆ. ಬೆನ್ಯಾಮೀನ್ ಕುಲಕ್ಕೆ ದೇವರು ಮೋಶೆಯ ಮೂಲಕ, ಮೋಶೆ ಬೆನ್ಯಾಮೀನ್ ಕುಲಕ್ಕೆ ಹೇಳ್ತಾನೆ, ಓ ನೀವು ಅಂದ್ಕೊಳ್ಬೇಡ್ರಿ ನನಗೆ ಬೆಟ್ಟ ಸಿಕ್ಕಿದೆ. ಕೆಲವು ಸಾರಿ ಹಂಗೆ ಅಲ್ವಾ, ಯಾರಾದರೂ ಭಾಗ ಬರುವಾಗ ಅಯ್ಯೋ ನನಗೆ ಬೆಟ್ಟ ಬಂದಿದೆ, ಗುಡ್ಡ ಬಂದಿದೆ, ನನಗೆ ಎಲ್ಲ ಮುಳ್ಳು ಬಂದಿದೆ ಅಂತ ಹೇಳ್ತಾರಲ್ವಾ. ದೇವರು ಹೇಳ್ತಾನೆ, ಮುಳ್ಳಾಗಿರುವಂಥ ನಿನ್ನ ಪ್ರದೇಶವನ್ನು, ಕಲ್ಲು ಬಂಡೆಗಳಾಗಿರುವ ನಿನ್ನ ಪ್ರದೇಶವನ್ನು ನಾನು ಹಾಳಾಗಿರುವ ದೇಶವನ್ನು, ಭೂಮಿಯನ್ನು ಫಲವತ್ತಾದ ಭೂಮಿಯನ್ನಾಗಿ ಮಾಡುತ್ತೇನೆ ಎಂಬುದಾಗಿ. ಲೋಟನ ಕುರಿತಾಗಿ ನಿಮಗೆ ಅಬ್ರಹಾಮನ ಕುರಿತಾಗಿ ಚೆನ್ನಾಗಿ ಗೊತ್ತಿದೆ. ಲೋಟನು ಒಳ್ಳೆಯದನ್ನು ಆರಿಸಿಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟ, ಆರಿಸಿಕೊಂಡ, ಕಣ್ಣೆತ್ತಿ ನೋಡ್ದ, ಓ ನೀರರಿತಾ ಇದೆ, ನೀರರಿತಾ ಇದೆ, ಇಂಥ ನೀರರಿಯುವಂಥ ಸ್ಥಳ ನನಗೆ ಬೇಕು, ಇಂಥ ಏನು ಫಲವತ್ತಾದಂಥ ಪ್ರದೇಶ ನನಗೆ ಬೇಕು ಅಂತ ಆರಿಸಿಕೊಂಡ. ಆದರೆ ಅವನು ಬಿಟ್ಟಿದ್ದನ್ನು ಅಬ್ರಹಾಮನ ಆರಿಸಿಕೊಂಡ. ಆದರೆ ಯಾವುದು ಲೋಟನ ಕಣ್ಣಿಗೆ ಫಲವತ್ತಾಗಿ ಕಾಣಿಸ್ತೋ ಒಂದು ದಿವಸ ಅದು ಅಗ್ನಿಗೆ ಆಹುತಿ ಆಯಿತು. ಆದರೆ ಯಾವುದು ಬಿಡಲ್ಪಟ್ಟದ್ದನ್ನು ಅಬ್ರಹಾಮನು ಆರಿಸಿಕೊಂಡನೋ ಅದು ಆಶೀರ್ವಾದವಾಗಿ ಮಾಡಿದನು. ಇವತ್ತು ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ಜೊತೆಯಲ್ಲಿರುವ ನಿನ್ನ ಮಕ್ಕಳಿಗೂ, ನಿಮ್ಮ ಯೌವನಸ್ಥರಿಗೂ, ನಿಮ್ಮ ಮನೆಯವರಿಗೂ ನೀವು ನಾನು ಹೇಳ್ಬೇಕು ಏನಂದರೆ, ದೇವರು ನಮ್ಮ ಸಂಗಡ ಇದ್ದಾನೆ. ನಾವು ಯಾವ ಊರಿಗೆ ಹೋದ್ರೂ, ನಾವು ಯಾವ ಸ್ಥಳಕ್ಕೆ ಹೋದ್ರೂ ದೇವರು ನಮ್ಮ ಸಂಗಡ ಇದ್ದಾನೆ, ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ ಎಂಬುದಾಗಿ ನಾವು ಅವರಿಗೆ ಹೇಳಬೇಕು. ಯಾಕೆಂದರೆ ಅವರಿಗೆ ದೇವರ ಬಗ್ಗೆ ಗೊತ್ತಿಲ್ಲದೆ ಇರೋರಿಗೆ ನಿರೀಕ್ಷೆ ಇಲ್ಲ.
ಅವ್ರಿಗೆ ಗೊತ್ತಾಗೋದಿಲ್ಲ. ಆದರೆ ನಮಗೆ ಗೊತ್ತಲ್ವಾ ದೇವರ ಬಗ್ಗೆ, ನಮ್ಮ ಸಂಗಡ ನಡೆಯುವಾತನು. ಪ್ರತ್ಯೇಕವಾಗಿ ಕ್ರಿಸ್ಮಸ್ನ ಸೀಸನ್ನಲ್ಲಿ ನಾವು ಹೇಳ್ತೇವೆ ಏನಂದ್ರೆ ಇಮ್ಮಾನುವೇಲ್ ದೇವರು ಎಂಬುದಾಗಿ. ಹಾಲೆಲೂಯ. ಇಮ್ಮಾನುವೇಲ್ ದೇವರು ಅಂದರೆ, ಇಮ್ಮಾನುವೇಲ್ ಅಂದರೆ ಯಾವಾಗಲೂ ನಮ್ಮ ಸಂಗಡ ಇರುವಂಥ ದೇವರಾಗಿದ್ದಾರೆ. ಹಾಲೆಲೂಯ. ಈ ಕ್ರಿಸ್ಮಸ್ನ ಈ ಒಂದು ಸೀಸನ್ನಲ್ಲಿ ನೀವು ನಾನು ದೇವರ ವಾಕ್ಯಗಳನ್ನು ಧ್ಯಾನಿಸುತ್ತಿರುವಾಗ ನೀವು ನಾವು ಅರ್ಥ ಮಾಡಿಕೊಳ್ಳಬೇಕು, ದೇವರು ನಮ್ಮ ಸಂಗಡ ಇದ್ದಾನೆ. ಯಾರು ಆತನಿಗೆ ಮೊರೆ ಇಡುತ್ತಾರೋ, ಯಾರು ಆತನನ್ನು ಕೂಗಿಕೊಳ್ಳುತ್ತಾರೋ, ಯಥಾರ್ಥವಾಗಿ ನೀವು ನನಗೆ ಮೊರೆ ಇಡುವುದಾದರೆ, Devara Vaakya ಹೇಳುತ್ತದೆ, ನೀವು ಯಥಾರ್ಥವಾಗಿ ಮೊರೆ ಇಡುವುದಾದರೆ ನಾನು ಅವರಿಗೆ ಹತ್ತಿರವಾಗಿಯೇ ಇದ್ದೇನೆ ಎಂಬುದಾಗಿ. ಹಾಲೆಲೂಯ. ಇವತ್ತು ದೇವರು ನಿಮಗೂ ನನಗೂ ಖಂಡಿತವಾಗಿ ಹತ್ತಿರವಾಗಿದ್ದಾನೆ. ಆತನು ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ, ಆತನು ತೊರೆಯುವುದಿಲ್ಲ, ಆತನು ಮರೆಯುವುದಿಲ್ಲ. ನಮಗೆ ಕೆಲವು ಸಾರಿ ಅಪನಂಬಿಕೆ ಬರುತ್ತದೆ, ದೇವರನ್ನ ನಾವು ಯಾಕಪ್ಪ ದೇವ್ರನ್ನ ಮರ್ತು ಬಿಟ್ಟಿದ್ದೀವಿ, ದೇವರು ನಮಗಿಲ್ಲಪ್ಪ, ನನ್ನ ಸಂಗಡ ಇಲ್ಲ, ನನಗೆ ಬೇಡದೇ ಇರೋದು ಕೊಟ್ಟಿದ್ದಾನೆ, ನನ್ನ ಜೀವಿತದಲ್ಲಿ ನಾನು ಇಂಥದ್ದು ಕೋರ್ಕೊಳ್ಳೇ ಇಲ್ಲ, ಇಂಥ ವ್ಯಕ್ತಿಯನ್ನು ಕೋರಿಕೊಳ್ಳಿಲ್ಲ, ಇಂಥ ಆಶೀರ್ವಾದ, ಇಂಥ ಕೆಲಸ, ಇಂಥ ಆಫೀಸು, ಇಂಥ ಸಂಬಂಧ ನಾನು ಕೋರ್ಕೊಳ್ಳಿಲ್ಲ ಅಂತ ನೀವು ಬೇಸರ ಮಾಡಿಕೊಳ್ಳಬಹುದು. ಆದರೆ ನೀವು ನಾನು ದೇವರ ಕೈಗೆ ದೇವರು ಕೊಟ್ಟಿದ್ದನ್ನು ಒಪ್ಪಿಸಿಕೊಡುವಾಗ ದೇವರೇನು ಮಾಡ್ತಾರೆ, ಅದನ್ನೇ ನಮಗೆ ಆಶ್ಚರ್ಯವಾಗಿ ಅಂದವಾಗಿರುವುದಾಗಿ ಮಾರ್ಪಡಿಸಿ ಕೊಡುತ್ತಾರೆ. ನಾನು ನಂಬ್ತೇನೆ, ನಾನು ಪ್ರಾರ್ಥಿಸ್ತೇನೆ, ನೀವು ಕೂಡ ನನ್ನೊಟ್ಟಿಗೆ ಪ್ರಾರ್ಥನೆ ಮಾಡ್ತೀರಂತ ನಾನು ನಂಬ್ತೇನೆ. ಯಾಕೆಂದರೆ ಪ್ರಾರ್ಥಿಸುವಾಗ ದೇವರು ಕಾರ್ಯ ಮಾಡ್ತಾರೆ. ಹಾಲೆಲೂಯ. ನಂಬಿಕೆ ಉಳ್ಳವರು ಅದನ್ನು ಸ್ವತಂತ್ರಿಸಿಕೊಳ್ಳುತ್ತಾರೆ, ಅದನ್ನು ಹೊಂದಿಕೊಳ್ಳುತ್ತಾರೆ. ನಿಮಗೂ ಈ ವಿಡಿಯೋ, ಈ ಸ್ಥಳ ಇಷ್ಟವಾಯಿತು ಅಂತ ನಂಬ್ತೇನೆ. ಈ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ರೋಡ್ ಪಕ್ಕದಲ್ಲಿದೆ, ಆದರೂ ನಾವು ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಯಾಕೆಂದರೆ ನಮ್ಮ ಜೊತೆಗೆ ದೇವರಿದ್ದಾನೆ, ಇಮ್ಮಾನುವೇಲ್ ದೇವರು, ಆತನು ನಮ್ಮ ಸಂಗಡ ಇದ್ದಾನೆ. ಆತ ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಹೆತ್ತ ತಾಯಿ ತನ್ನ ಮಕ್ಕಳನ್ನು ಮರೆತರು ನಾನು ನಿನ್ನ ಮರೆಯುವುದಿಲ್ಲ ಅಂತ ಹೇಳ್ತಾ ಇದ್ದಾನೆ. ಬೆನ್ಯಾಮೀನ್ ಕುಲಕ್ಕೆ, ಸಾರ್ ಬೆಂಜಮಿನ್ ಅಂತ ಹೇಳಿದರೆ ಇಂಗ್ಲೀಷಲ್ಲಿ, ಬೆನ್ಯಾಮೀನ್ ಕುಲಕ್ಕೆ ದೇವರು ಕೊಟ್ಟಂತ ಆ ಮಾತು ನಮಗೂ ಇವತ್ತು ದೇವರು ಕೊಡ್ತಾ ಇದ್ದಾರೆ. ನಾನು ನಿಮ್ಮನ್ನು ತೊರೆಯುವುದಿಲ್ಲ. ನೀವು ಬೆಟ್ಟದಲ್ಲೇ ಇರ್ರಿ, ಬೆಟ್ಟದ ತಪ್ಪಲುಗಳಲ್ಲಿರ್ರಿ, ನೀವು ಕಾರ್ಗತ್ತಲಲ್ಲಿರ್ರಿ, ನೀವು ಕಣಿವೆಯಲ್ಲಿ ವಾಸ ಮಾಡ್ತಾ ಇರ್ರಿ, ನೀವು ಒಂದು ವೇಳೆ ಒಂದು ಹಳ್ಳಿಯಲ್ಲಿರ್ರಿ, ನೀವು ಒಂದು ಪಟ್ಟಣದಲ್ಲಿರ್ರಿ, ನೀವು ಕಷ್ಟದಲ್ಲಿರ್ರಿ, ನೀವು ಸುಖದಲ್ಲಿರ್ರಿ, ನಾನು ನಿಮ್ಮ ಸಂಗಡ ಇರುತ್ತೇನೆ ಎಂದು ದೇವರು ಮಾತು ಕೊಡುವಂಥವರು ಆಗಿದ್ದಾರೆ. ಇವತ್ತು ಆ ಮಾತಿನ ಮೇಲೆ ನಾವು ಭರವಸೆ ಇಡೋಣ. ಆ ಮಾತಿನ ಮೇರೆಗೆ ದೇವರು ಅದ್ಭುತವನ್ನು ಮಾಡುತ್ತಾರೆಂದು ನಾವು ನಂಬಿಕೆ ಇಡೋಣ. ಆ ನಂಬಿಕೆಯೇ ನಮ್ಮನ್ನು ಖಂಡಿತವಾಗಿ ಆಶೀರ್ವದಿಸ್ತದೆ. ನಮ್ಮ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾದ ಪರಿಶುದ್ಧನಾದ ನಮ್ಮ ಕರ್ತನೆ, ಪವಿತ್ರನು ಉನ್ನತನು ಅಪ್ಪ, ಇಂಥ ಒಂದು ಸ್ಥಳದಲ್ಲಿ ನಾವು ನಿಂತುಕೊಂಡು ಪ್ರಾರ್ಥಿಸ್ತಾ ಇದ್ದೇವೆ. ಹೌದು ಕರ್ತನೆ, ನಾನು ಇಲ್ಲಿ ನಿಂತು ಪ್ರಾರ್ಥಿಸಿದ್ರು ನೀವು ಅವರು ಕೇಳಿಸಿಕೊಂಡ್ರು, ಎಂತಹ ಪರಿಸ್ಥಿತಿಯಲ್ಲಿ ಕೂಡ ನೀವು ನಮ್ಮ ಮೊರೆಯನ್ನು ಕೇಳುತ್ತೀರಪ್ಪ.
ಬೆನ್ಯಾಮೀನ್ ಕುಲಕ್ಕೆ ನೀವು ಮಾತು ಕೊಟ್ಟಿದ್ದೀರಿ, ನೀವೆಲ್ಲೇ ಇದ್ದರೂ ನಾನು ನಿಮ್ಮ ಜೊತೆಯಲ್ಲಿ ನಿವಾಸ ಮಾಡುತ್ತೇನೆ, ನಾನು ನಿಮ್ಮನ್ನು ಆವರಿಸಿಕೊಳ್ಳುತ್ತೇನೆ, ನನಗೆ ನೀವು ಪ್ರಿಯರಾಗಿರುವುದರಿಂದ ನೀವು ನಿರ್ಭಯರಾಗಿ ವಾಸಿಸ್ತೀರಾ ಅಂತ ಹೇಳಿದ್ದೀರಾ. ಮಾತ್ರವಲ್ಲದೆ ನಾವು ಕೀರ್ತನೆಗಾರನು ಕೂಡ ಹೇಳಿದ ಮಾತನ್ನು ನಾವು ಕೇಳಿಸಿಕೊಂಡು ಅಪ್ಪ, ಹೌದು ಸ್ವಾಮಿ, ಮೊರೆ ಇಡುವವರು ಯಥಾರ್ಥವಾಗಿ ಮೊರೆ ಇಡುವುದಾದರೆ ಆತನು ಅವರಿಗೆ ಹತ್ತಿರವಾಗಿದ್ದಾನೆ ಎಂದು ನಿನ್ನ ವಾಕ್ಯವೇ ಹೇಳುತ್ತಾ ಇದೆ. Yesu ನಾಮದಲ್ಲಿ ಕರ್ತನೆ, ಇವತ್ತು ಹೌದಪ್ಪ, ಯಾರೆಲ್ಲ ಕರ್ತನೆ ಕಷ್ಟ ಕಾಲದಲ್ಲಿ ಬಹಳ ಪ್ರಯಾಸದಲ್ಲಿ ದುಃಖದಲ್ಲಿ ಇದ್ದುಕೊಂಡು, ಹೌದಪ್ಪ ನಾನು ಇಂಥ ಕಠಿಣವಾದಂಥ ಪರಿಸ್ಥಿತಿಯಲ್ಲಿ ಹಾದು ಹೋಗುತ್ತಾ ಇದ್ದೇನೆ, ನನಗೆ ಸಹಾಯ ಮಾಡ್ರಿ ಅಂತ ಯಾರು ಬೇಡಿಕೊಳ್ಳುತ್ತಿದ್ದಾರೋ ಅವರ ಸಂಗಡ ನೀವಿರಬೇಕೆಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ನಮ್ಮ ಪ್ರಾರ್ಥನೆಯನ್ನು ಆಲಿಸುವ ದೇವರು ಮತ್ತು ಅಪ್ಪ ನಿನ್ನ ವಾಕ್ಯ ಹೇಳುತ್ತದೆ, ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವಾಗುತ್ತಾನೆ, ಕುಗ್ಗಿ ಹೋದವರನ್ನ ಉದ್ಧಾರ ಮಾಡುತ್ತಾನೆ, ನೆರವಾಗುತ್ತಾನಪ್ಪ. ಅದು ಇಂಗ್ಲೀಷಲ್ಲಿ ಹೇಳ್ತದೆ, the Lord is near to the broken hearted ಅಂತೇಳಿ. Near to the broken hearted ಅಪ್ಪ, ಮುರಿದ ಮನಸ್ಸುಳ್ಳವರಿಗೆ ಹತ್ತಿರವಾಗಿದ್ದಾನೆ ಅಂತ ನಿನ್ನ ವಾಕ್ಯವೇ ಹೇಳುತ್ತಾ ಇದೆ. ಇವತ್ತು ನಾನು ಪ್ರಾರ್ಥಿಸ್ತಾ ಇದ್ದೇನಪ್ಪ, ಯಾರು ಯಾವ ಸಹೋದರಿ ಯಾವ ಸಹೋದರನು ಮುರಿದ ಮನಸ್ಸುಳ್ಳವರಾಗಿದ್ದಾರೋ, ಯಾವುದೇ ವಿಷಯದಲ್ಲಿ ಅಪ್ಪ ಕುಗ್ಗಿದ್ದಾರೋ, ಬಲಹೀನಗೊಂಡಿದ್ದಾರೋ, ಬೇಸರದಲ್ಲಿದ್ದಾರೋ, ಅವರನ್ನ ನಜರೇತಿನ Yesu ಕ್ರಿಸ್ತನ ಮಧುರವಾದ ನಾಮದಲ್ಲಿ ಒಪ್ಪಿಸಿಕೊಡುತ್ತೇನಪ್ಪ. ಅವರನ್ನ ನೀನು ಕರ್ತನೆ ಕರುಣಿಸು ಕರ್ತನೆ. ಹೌದು ಸ್ವಾಮಿಯಪ್ಪ, ನಿನ್ನ ವಾಕ್ಯವು ಅಪ್ಪ ಅಪೊಸ್ತಲ ಕೃತ್ಯಗಳನ್ನು ನಾವು ನೋಡುತ್ತೇವೆ, ಆತನು ನಮ್ಮಲ್ಲಿ ಒಬ್ಬನಿಗೂ ದೂರವಾಗಿಲ್ಲ ಎಂಬುದಾಗಿ. ಹೌದು ಸ್ವಾಮಿ, ನೀವು ನಮಗೆ ಒಬ್ಬರಿಗೂ ನೀವು ದೂರವಾಗಿಲ್ಲಪ್ಪ, ನೀವು ಸಮೀಪ ಇದ್ದೀರಾ ಸ್ವಾಮಿ. ನಿಮ್ಮ ನಾಮಕ್ಕೆ ಕೋಟಿ ಕೋಟಿ ವಂದನೆಗಳು. ನೀವು ತಾನೇ ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ಕೊಟ್ಟು ನಮ್ಮ ಜೊತೆಗಾರನಾಗಿರುತ್ತೀರೆಂದು ಮತ್ತು ಅಪ್ಪ ನಿನ್ನ ವಾಕ್ಯವು ನಮಗೆ ಎಚ್ಚರಪಡಿಸ್ತಾ ಇದೆ. ದೇವರ ಸಮೀಪಕ್ಕೆ ಬನ್ನಿರಿ, ಆತನು ಆಗ ನಿಮ್ಮ ಸಮೀಪಕ್ಕೆ ಬರುತ್ತಾನೆ ಎಂಬುದಾಗಿ. ಹಾಲಲೂಯ. ಇವತ್ತಪ್ಪ ನಾವು ನಿಮ್ಮ ಸಮೀಪಕ್ಕೆ ಬರುತ್ತಾ ಇದ್ದೇವೆ, ನೀವು ನಮ್ಮ ಸಮೀಪಕ್ಕೆ ಬರುತ್ತೀರೆಂದು ನಾವು ಎಲ್ಲಿಂದ ಮೊರೆಯಿಟ್ಟರು, ಹೌದು ಸ್ವಾಮಿ, ಸಮಾರ್ಯ ಸ್ತ್ರೀಗೆ ನೀವು ಹೇಳಿದಂಥ ಮಾತನ್ನು ನಾವು ನೆನಪು ಮಾಡಿಕೊಳ್ಳುತ್ತಾ ಇದ್ದೇವೆ. ನೀವು ದೇವರನ್ನು ಆರಾಧಿಸಬೇಕಾದ್ರೆ, ಪ್ರಾರ್ಥಿಸಬೇಕಾದ್ರೆ ನೀವು ಬೆಟ್ಟಕ್ಕೂ ಹೋಗಬೇಕಾಗಿಲ್ಲ, ಆ ದೇವಾಲಯಕ್ಕೂ ಹೋಗಬೇಕಾಗಿಲ್ಲ. ನೀವು ಎಲ್ಲಿದ್ದರೂ ಅಲ್ಲಿದ್ದ ನೀವು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ನಿಮ್ಮ ದೇವರನ್ನು ನೀವು ಆರಾಧಿಸಬಹುದು ಅಂತ ಹೇಳಿದ ಹಾಗೆ ಇವತ್ತು ನಾವು ಎಲ್ಲಿಂದ ನಿನ್ನನ್ನು ಮೊರೆಯಿಟ್ಟರು ನೀವು ನಮ್ಮ ಮೊರೆಯನ್ನು ಕೇಳಿಸಿಕೊಂಡು ಸದುತ್ತರವನ್ನು ದಯಪಾಲಿಸುವ ಕೊಡುವ ಕರ್ತರಾಗಿದ್ದೀರಾ. ನಿಮ್ಮ ನಾಮಕ್ಕೆ ಸ್ತೋತ್ರ. ಮಾತ್ರವಲ್ಲದಪ್ಪ, ಈ ವರ್ಷವು ಕೊನೆಯಾಗ್ತಾ ಇದೆ. ನಿನ್ನ ಅದ್ಭುತ ಕೃತ್ಯಕ್ಕಾಗಿ, ಸ್ಪರ್ಶಕ್ಕಾಗಿ, ಜ್ಞಾನಕ್ಕಾಗಿ, ಆರೋಗ್ಯಕ್ಕಾಗಿ, ಕುಟುಂಬದಲ್ಲಿ ಆಶೀರ್ವಾದಕ್ಕಾಗಿ ಎದುರು ನೋಡುತ್ತಿರುವಂಥ ಎಲ್ಲ ನನ್ನ ಪ್ರೀತಿಯ ದೇವ ಜನರನ್ನು ಅನುಗ್ರಹ ಮಾಡು. ಅವರಿಗೆ ಬೇಕಾಗಿರುವಂಥ ದೈವಿಕ ಆಶೀರ್ವಾದಗಳನ್ನು ನೀವು ತಂದುಕೊಡ್ರಿ ಅಂತ ಬೇಡಿಕೊಳ್ಳುತ್ತಾ ಇದ್ದೀವಿ ಅಪ್ಪ. ಹಾಲೆಲೂಯ. ಇವತ್ತು ಈಗಲೇ ಈ ನಮ್ಮ ಪ್ರಾರ್ಥನೆಯನ್ನು ನೀವು ಆಲಿಸಿ ನಮ್ಮ ಎಲ್ಲ ಸಹೋದರ ಸಹೋದರಿಯರಿಗೆ ಬೇಕಾಗಿರುವಂಥ ದೈವಿಕ ಆಶೀರ್ವಾದಗಳನ್ನು ಕೊಡಬೇಕೆಂಬುದಾಗಿ ನಾವು ನಿನ್ನಲ್ಲಿ ಮೊರೆ ಇಡುತ್ತಾ ಇದ್ದೇವೆ ಸ್ವಾಮಿ. ಪ್ರಾರ್ಥನೆ ಮಾಡಿಕೊಂಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು ಸ್ವಾಮಿ. ಹೊಸ ವರ್ಷದಲ್ಲಿ ಹೊಸದಾದಂಥ ಆಶೀರ್ವಾದಗಳನ್ನು ಈ ಪ್ರೀತಿಯ ದೇವಜನರಿಗೆ ಕೊಡಪ್ಪ ಕರ್ತನೆ. ಈ ವಾಕ್ಯದ ಶಕ್ತಿಯು ಅವರಿಗೆ ಹತ್ತಿರವಾಗಿರಲಿ ಕರ್ತನೆ. ಎಂದಿಗೂ ಯಾವ ಸಮಯದಲ್ಲಿಯೂ ಕರ್ತನೆ ದೇವರೇ ಅವರು ನಿನ್ನನ್ನು ಅಗಲಿ ಹೋಗದಂತೆ ನಿನ್ನ ನಾಮದಲ್ಲಿ ಭರವಸೆ ಇಟ್ಟು ನಿನ್ನ ಮೇಲೆ ನಂಬಿಕೆ ಇಟ್ಟು ಜೀವಿಸುವುದಕ್ಕೆ ಸಹಾಯ ಮಾಡಿಕೊಡಪ್ಪ. ಅಪ್ಪ, ಪ್ರತಿದಿನವೂ ವಾಕ್ಯಗಳನ್ನು ಆಲಿಸುತ್ತಿರುವಂಥ ದೇವ ಜನರನ್ನು ನೀವು ತಾನೇ ಕರುಣಿಸಿ ಅನುಗ್ರಹಿಸಿ ಆಶೀರ್ವದಿಸಿರಿ ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಅಪ್ಪ, ಈ ತಿಂಗಳಲ್ಲಿ ಹುಟ್ಟುಹಬ್ಬ ಆಗಲಿ, ವಿವಾಹ ದಿನವಾಗಲಿ, ಇಲ್ಲವೇ ಪ್ರಯಾಣಗಳಾಗಲಿ, ಅಪ್ಪ ಅಲ್ಲಲ್ಲಿ ಕ್ಯಾರಲ್ ಸಿಂಗಿಂಗ್ ಹೋಗುವಂಥವರು, ಸಭೆಗಳನ್ನು, ಕ್ರಿಸ್ಮಸ್ ಕಾರ್ಯಕ್ರಮಗಳನ್ನು ಆಶೀರ್ವಾದ ಮಾಡು. ಯಾರೆಲ್ಲ ಅಪ್ಪ ದೇವರ ತಮ್ಮ ಸಮಯಗಳನ್ನು ವೆಚ್ಚ ಮಾಡಿ ದೇವರ ಪ್ರಾರ್ಥನೆಯಲ್ಲಿ ವಾಕ್ಯದಲ್ಲಿಯೂ ಸಮಯವನ್ನು ಕಳೆಯುತ್ತಿದ್ದಾರೋ ಅವರೆಲ್ಲರನ್ನ ನೀವು ಆಶೀರ್ವದಿಸಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ನಿಮಗೆ ಸ್ತೋತ್ರ. ನೀವು ತಾನೇ ಖಂಡಿತವಾಗಿ ಪ್ರಾರ್ಥನೆಯನ್ನು ಆಲಿಸಿ ನಮಗೆ ಸದುತ್ತರವನ್ನು ಕೊಟ್ಟು ಅನುಗ್ರಹಿಸುತ್ತೀರೆಂಬುದಾಗಿ, ನಮ್ಮ ಜೊತೆಗಾರನಾಗಿದ್ದು ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸುತ್ತೀರೆಂಬುದಾಗಿ ನಮ್ಮ ಕರ್ತನು ಒಡೆಯನು ಕ್ರಿಸ್ತನು, ನಮ್ಮನ್ನು ಪ್ರೀತಿಸುವಾತನು ಇಮ್ಮಾನುವೇಲ್ ದೇವರು, ಸದಾ ನಮ್ಮ ಸಂಗಡ ಇರುವಾತನಾಗಿರುವ Yesu ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ Yesu ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಇಂಥ ಒಂದು ಸ್ಥಳದಲ್ಲಿ ನಿಮ್ಮೊಟ್ಟಿಗೆ ದೇವರ ವಾಕ್ಯವನ್ನು ಹಂಚಿಕೊಳ್ಳುವುದು ತುಂಬ ನನಗೆ ಸಂತೋಷವಾಗಿದೆ. ಕರ್ತರಿ ಅವಕಾಶವನ್ನು ಕೊಟ್ಟಿದ್ದು, ಇಂಥ ಸ್ಥಳ ನೋಡಿ ನನಗೆ ತುಂಬ ಸಂತೋಷ ಆಯಿತು. ನಿಮಗೆಲ್ಲ ತೋರಿಸಿದ್ದೀನಲ್ವ ಹೇಗಿತ್ತು ಅದು ಒಳಗಡೆ ಸ್ಥಳ ಎಲ್ಲ. ಆದರೂ ಇಂಥ ಸ್ಥಳಗಳಲ್ಲಿ ವಾಕ್ಯವನ್ನು ಹೇಳೋದು ಸ್ವಲ್ಪ ಸೌಂಡ್ ಇದೆ, ಇನ್ನೂ ಒಳಗಡೆ ಹೋಗಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ಒಳಗಡೆ ಹೋಗೋದು ಸ್ವಲ್ಪ dangerous. Shalom, praise the Lord.